ನಾವು ರಾಜ್ಯಾದ್ಯಂತ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಕ್ಷದ ಜೊತೆಗೂಡಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಕೂಡ ಗೆಲ್ಲಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತೇವೆ ಅಂತಕ್ಕಂಥ ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಪಕ್ಷ, ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರು, ಮುಖಂಡರೆಲ್ಲರೂ ಕೂಡ ನಮ್ಮ ನಾಯಕರಾಗಂಥ ಎಚ್ ಡಿ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ ಆರು ಕ್ಷೇತ್ರಗಳನ್ನು ಕೇಳಬೇಕು ಅಂತೇಳಿ ಹೇಳಿದ್ದಾರೆ. ಹಾಸನ, ತುಮಕೂರು, ಮಂಡ್ಯ, ಮೈಸೂರು, ಉತ್ತರ, ಬೆಂಗಳೂರು ನಾರ್ತು, ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಇಷ್ಟು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಅವಕಾಶ ಇದೆ ಅಂತೇಳಿ ನಾವು ಹೇಳಿದ್ದೇವೆ ನಮ್ಮ ನಾಯಕರುಗಳಿಗೆ. ನಾವು ಸುಮಲತಾ ಅವರು ಅಭ್ಯರ್ಥಿ ಆದರೆ ನಾವು ಸ್ವಾಗತ ಮಾಡ್ತೇವೆ. ಆದರೆ ಸುಮಲತಾ ಅವರು ನಾರಾಯಣಗೌಡರು ಒಟ್ಟಿಗೆ ಫೈಟ್ ಮಾಡ್ತಾ ಇದ್ರಲ್ವಾ? ಈಗ ನಾರಾಯಣಗೌಡರು ಎಲ್ಲಿದ್ದಾರೆ ನೋಡಿದ್ದೀರಾ?
ಅವ್ರು ಕಾಂಗ್ರೆಸ್
ಹೋಗಿದ್ದಾರೆ. ಇವರು ಅಲ್ಲೇ ಹೋದರೂ ಆಶ್ಚರ್ಯ ಇಲ್ಲ.
ಹೊರಟಿದ್ದಾರೆ.
ನಾವು ಸುಮಲತಾ ಅವರು ಕೊಟ್ಟರೆ ಸ್ವಾಗತ ಮಾಡ್ತೇವೆ, ಅವರು ಕೊಟ್ಟರೆ ಒಂದಿಲ್ಲ ಪ್ರಶ್ನೆ ಉದ್ಭವ ಆಗಲ್ಲ. ನಮಗೇನೋ ಬೆಂಗಳೂರು ನಾರ್ತ್ ಕೊಡಿ, ಮಂಡ್ಯಕ್ಕೆ ಬದಲ ಬೆಂಗಳೂರು ನಾರ್ತ್ ಕೊಡಿ ಅಷ್ಟೇ. ಈಗ ಇವರೇ ಏನು ಅನುಮಾನ ಬಂದಿದೆ ಅಂದರೆ, ನಾರಾಯಣಗೌಡರು ಅವ್ರ ಜೊತೆಲಿದ್ದಾರೆ. ಈಗ ಅವ್ರು ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದರು ನಾರಾಯಣಗೌಡರು, ಮಂತ್ರಿ ಆಗಿದ್ದರು. ಸುಮಲತಾ ಅವರು ಎಲ್ಲ ನಿನ್ನೆವರೆಗೂ ನೋಡಿದರೆ ಫೈಟ್ ಮಾಡಿದರು. ಈಗ ನಾರಾಯಣಗೌಡರು ಆಗಲೇ ಹೋಗಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಮನೇಲಿ ಹೋಗಿ ಕೂತವ್ರೆ. ಅದರ್ಥ ಇವರು ಹೋಗ್ಬೋದು ಅಂತ ನಮಗೆ ಹೋಗದೆ ಬಾ ಬಿ ಜೆ ಪಿ ತಗೊಂಡ್ರು ನಾವು ಸ್ವಾಗತ ಮಾಡ್ತೀವಿ. ಸುಮಲತಾ ಅವ್ರಿಗೆ ನಾವು ವಿರೋಧ ಇಲ್ಲ, ಅಥವಾ ಅವ್ರು ನಿಲ್ತಾರೆ ಅಂತೇಳಿ ನಾವು ಪೈಪೋಟಿ ಮಾಡಬೇಕು ಅಂತಿಲ್ಲ, ಅವ್ರು ನಿಲ್ತಾರೆ ಅದಕ್ಕೆ ಕುಮಾರಣ್ಣ ನಿಲ್ಲಿಸಬೇಕು ಅಂತಲೂ ಇಲ್ಲ. ಇದು ಯಾವುದು ನಮ್ಮಲ್ಲಿಲ್ಲ. ಭಾರತೀಯ ಜನತಾ ಪಕ್ಷದ ಹೊಂದಾಣಿಕೆ ಆದಮೇಲೆ ಅವ್ರು ಯಾವುದು ತಗೊಳ್ತಾರೆ ಅದ್ರಲ್ಲಿ ನಾವಿಲ್ಲ, ನಾವು ತಗೊಳ್ಳೋದ್ರಲ್ಲಿ ಅವ್ರ ಅಭ್ಯರ್ಥಿ ಇರೋದಿಲ್ಲ. ಮತದಾರರು ಎಲ್ಲರೂ ಕೂಡ ಒಟ್ಟಾಗಿ ಗೆಲ್ಲಿಸ್ತಕ್ಕಂಥ ತೀರ್ಮಾನ ಕೈಗೊಂಡಿದ್ದೀವಿ. ಗೌಡ್ರ ಕುಟುಂಬದಲ್ಲಿ ನಿಂತರೆ ಇಬ್ಬರು ನಿಲ್ಲಬೇಕು, ಕುಮಾರಸ್ವಾಮಿ ಅವ್ರು ನಿಂತರೆ ಇಬ್ಬರು ಆಗ್ತಾರೆ, ಅವ್ರು ನಿಲ್ಲೇ ಇಲ್ಲ ಅಂದರೆ ಒಬ್ಬರೇ ಆಗ್ತಾರೆ ಹಾಸನದಲ್ಲಿ ಅಷ್ಟೇ.